ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಬಂದು bangude meenu saru ಹಳ್ಳಿ ಸ್ಟೈಲ್ನಲ್ಲಿ ಮಾಡೋದು ಹೇಗೆ ಎಂದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನನ್ನ ಚಾನಲನ್ನು ಸಪೋರ್ಟ್ ಮಾಡಿದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ, ಮುಂದಿನ ವಿಡಿಯೋ ಹಾಕಲು ಸಹಕಾರಿಯಾಗುತ್ತೆ. ಬನ್ನಿ, ಮೀನು ಸಾರು ಮಾಡೋದು ಹೇಗೆ ಎಂದು ನೋಡ್ಕೊಂಡು ಬರೋಣ. ಇದರಲ್ಲೀಗ 1.5 kg ಮೀನುಂಟು. ಚಂದ ಮಾಡಿ ನೋಡಿಕೊಂಡು ತೊಳ್ಕೊಂಡು ತಂದಿಟ್ಟಿದ್ದೇನೆ. ಇದಕ್ಕೀಗ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ತೇನೆ. ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕಬೇಕು, ಯಾಕಂದರೆ ಅದು ಸ್ವಲ್ಪ ಗಟ್ಟಿಯಾಗಲಿಕ್ಕೆ. ನೋಡಿ, ಒಂದು ಬೌಲಿಗೆ, ಒಂದು ಸಣ್ಣ ಬೌಲಿಗೆ ಹುಣಸೆ ಹಣ್ಣನ್ನು ಹಾಕ್ತಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಚಂದ ಮಾಡಿ ಕಿವುಚಿಕೊಳ್ಬೇಕು. ಕಿವುಚಿದ ನಂತರ ಅದರ ಗಟ್ಟಿ ರಸವನ್ನು ಈ ಮೀನಿಗೆ ಹಾಕ್ಕೊಳ್ಬೇಕು. ಈ ಥರ ಹಾಕೊಂಡ ನಂತರ ಚೆಂದ ಮಿಕ್ಸ್ ಮಾಡಿ ತೆಗೆದಿಟ್ಟುಕೊಳ್ಬೇಕು. ನಾನು ಮೀನು ಪದಾರ್ಥ ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಇವಾಗ ಇದನ್ನೊಂದು ಸೈಡಿಗೆ ಇಟ್ಕೊಳ್ಳೋಣ. ಮಸಾಲೆಗೆ ರೆಡಿ ಮಾಡ್ಕೊಳ್ಳುವ. ಒಂದು 20-25 ಮೆಣಸನ್ನು ಚಂದ ಮಾಡಿ ಹುರ್ಕೊಂಡು ಪರಪರ ಅಂತ ಹೇಳ್ತುಂಟು, ಆ ಥರ ಹುರ್ಕೊಳ್ಬೇಕು. ಒಂದು ಅರ್ಧ ಚಮಚ ಜೀರಿಗೆ, 1.5 ಚಮಚದಷ್ಟು ಕೊತ್ತಂಬರಿ, 1/4 ಚಮಚದಷ್ಟು ಮೆಂತೆ, ಒಂದು ಲಿಂಬೆ ಗಾತ್ರದಷ್ಟು ದೊಡ್ಡದು ಹುಳಿ, ಮತ್ತು ಒಂದು ಮುಷ್ಟಿಯಷ್ಟು ತೆಂಗಿನ ತುರಿ ಹಾಕಬೇಕು. ತುಂಬ ಹಾಕಬಾರ್ದು, ಸ್ವಲ್ಪ ಸಾಕು. ತುಂಬ ಹಾಕಿದರೆ ಸಿಹಿ ಆಗುತ್ತೆ, ಸ್ವಲ್ಪ ಸಾಕು. ಕೆಲವರಿಗೆ ಆ ಖಾಲಿ ಮೆಣಸಲ್ಲಿ ಮಾಡಿ ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಮಾಡ್ಬೋದು. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಚಮಚ ಅರಶಿನ ಹುಡಿ. ಇದಕ್ಕೆ ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, 2 ಕಾಯಿ ಮೆಣಸು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೇನೆ. ಒಂದು 2 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಿದ್ದೇನೆ. ಅದಕ್ಕಾದ ನಂತರ 1 ಚಮಚ ಸಾಸಿವೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಅದು ಚಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಅದು ಕೆಂಪು ಬರುತ್ತೆ, ಕೆಂಪಾಗಬೇಕು ಅದು. ನೋಡಿ, ಒಂದು ಗೆಡ್ಡೆ ಈರುಳ್ಳಿ ಮತ್ತು 2 ಮೆಣಸನ್ನು ಕಟ್ ಮಾಡ್ಕೊಂಡಿದ್ದೆಲ್ಲ ಹಾಕ್ಕೊಳ್ತಿದ್ದೇನೆ. ಇದನ್ನು ಚಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಕಲರ್ ಚೇಂಜ್ ಆಗಬೇಕು, ಒಂದು ಸ್ವಲ್ಪ ಕೆಂಪು ಬಂದರೆ ಸಾಕು. ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ನೋಡಿ, ಇದು ಕಲರ್ ಚೇಂಜ್ ಆಗಿದೆ ಈಗ. ಇವಾಗ ಇದು ಸಾಕು. ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಿದ್ದೇನೆ. ಇದನ್ನು ಕೂಡ ಚಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಇದು ಕೂಡ ಬೆಂದು ಕಲರ್ ಚೇಂಜ್ ಆಗಬೇಕು. ನೋಡಿ, ಇದು ಅರಶಿನ ಸ್ವಲ್ಪ ಹಾಕ್ಕೊಳ್ತಿದ್ದೇನೆ. ಇದಕ್ಕೆ ನಾನೀಗ ಚಿಟಿಕೆ ಅರಶಿನ ಹಾಕಿದ್ದೇನೆ. ಒಂದು ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ತೇನೆ ಬೇಗ ಬೇಯಲಿಕ್ಕೆ. ಈಗ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ಅದು ಮಿಕ್ಸ್ ಆದ ನಂತರ ಚಂದ ಮಿಕ್ಸ್ ಆಗಬೇಕು. ನೋಡಿ, ಚಂದ ಮಾಡಿ ಬೆಂದಿದೆ. ಇದಿಷ್ಟು ಸಾಕಿದು. ಇದಕ್ಕೆ ಆಗಲೇ ನಾವು ಕಡ್ದಿಟ್ಟುಕೊಂಡಂಥ ಮಸಾಲೆಯನ್ನು ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಬೇಕು ಅಷ್ಟು ನಾವು ಸಾರು ನೋಡ್ಕೊಳ್ಬೇಕು. ತುಂಬ ಹಾಕಬಾರ್ದು ನೀರು, ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೇನೆ ಇದಕ್ಕೆ. ತುಂಬ ಹಾಕಿದರೆ ಅದು ನೀರಾಗುತ್ತೆ, ಟೇಸ್ಟ್ ಹೋಗುತ್ತೆ. ನೋಡಿ, ಕುದಿ ಬರ್ತಾ ಉಂಟು.
ನೋಡಿ, ಈ ಅದಕ್ಕೆ ಸಾಕು ಸಾರು. ಉಪ್ಪು ಈಗಲೇ ನೋಡ್ಕೊಳ್ಬೇಕು, ನಮಗೆ ಉಪ್ಪು ಬೇಕಾ ಸಾಕಾ ಬೇಕು ಹಾಕ್ಕೊಳ್ಬೇಕಂತ ನೋಡ್ಕೊಳ್ಬೇಕು. ನೋಡಿ, ಇನ್ನೊಂದು ಕುದಿ ಬಂದಾಗ ನಂತರ ಮೀನನ್ನು ಹಾಕ್ಕೊಳ್ಳುವ. ಈಗ ಸ್ವಲ್ಪ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಕುದಿಲಿಕ್ಕೆ ಬಿಡುವ. ನಾವೀಗ ಕುದಿದಂತ ನೋಡುವ. ನೋಡಿ, ಚಂದ ಕುದಿ ಬಂದಿದೆ, ಪರಿಮಳ ಬರ್ತಾ ಉಂಟು. ಆ ಮಸಾಲೆಯ ಪರಿಮಳ ಉಂಟಲ್ಲ, ತುಂಬ ಬರ್ತಾ ಉಂಟು. ನಾನು ಯಾವುದೇ ಬೇರೆ ಮಸಾಲೆ ಹಾಕಲಿಲ್ಲ, ನಾರ್ಮಲಾಗಿ ಹಾಕಿದ್ದೇನೆ. ನೋಡಿ, ಇದಕ್ಕೆ ಮೀನು ಹಾಕ್ಕೊಳ್ತಿದ್ದೇನೆ ಈಗ. ಮೀನನ್ನು ಚಂದ ಮಾಡಿ ಮುಳುಗಿಸ್ಕೊಳ್ಬೇಕು. ನೋಡಿ, ಈ ಥರ. ಇನ್ನೊಂದು ಸ್ವಲ್ಪ ಕುದಿ ಬರಲಿ. ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದರೆ ಮತ್ತೆ ಅಲ್ಲಿಗೆ ಮೀನು ಸಾರು ರೆಡಿ ಅಂತ ಲೆಕ್ಕ. ನೋಡಿ, ವಾವ್, ಸೂಪರಾದ ಮೀನು ಸಾರು ರೆಡಿಯಾಗಿದೆ. ಪರಿಮಳ ಅಂತೂ ಬರ್ತಾ ಉಂಟು, ತುಂಬ ಚೆಂದಾಗಿದೆ. ನೋಡಿ, ಕರೆಕ್ಟಾಗಿದೆ ಇದು. ಇದು ಇಲ್ಲಿಗೆ ಸಾಕೀಗ. ಈಗ ನಾನು ಆಫ್ ಮಾಡ್ಕೊಳ್ತೇನೆ ಸ್ಟವನ್ನು. ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿಯಲ್ಲಿ ಮೀನು ಸಾರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ನೋಡಿ, ಅನ್ನ ಮತ್ತು ಮೀನು ಸಾರು ರೆಡಿಯಾಗಿದೆ. ಬನ್ನಿ, ನೀವು ಸಹ ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you.